Hi friends, welcome to my channel. So ಇವತ್ತು ನಾವು ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲು ಜೈನ ಧರ್ಮ. ಜೈನ ಧರ್ಮದ ಪವಿತ್ರ ಚಿಹ್ನೆ ಅಂತಂದರೆ ಅದು ಸ್ವಸ್ತಿಕ್. ಪ್ರತಿಯೊಂದು ಧರ್ಮನೂ ತನ್ನದೇ ಆದಂಥ ಒಂದು ಚಿಹ್ನೆಯನ್ನು ಹೊಂದಿರುತ್ತೆ. ಹಾಗೆ ಜೈನ ಧರ್ಮದ್ದು ಸ್ವಸ್ತಿಕ್. ಜೈನ ಧರ್ಮದಲ್ಲಿ ಒಟ್ಟು ತೀರ್ಥಂಕರು ಇಪ್ಪತ್ನಾಲ್ಕು ಜನ. ಇಪ್ಪತ್ನಾಲ್ಕು ಜನರಲ್ಲಿ ಪ್ರಥಮ ತೀರ್ಥಂಕರು ಯಾರಂತಂದರೆ ಋಷಭನಾಥ. ಇವರ ಒಂದು ಮೊದಲ ಹೆಸರು ಆದಿನಾಥ. ನಂತರ ಇಪ್ಪತ್ತ್ಮೂರನೇ ತೀರ್ಥಂಕರು ಪಾರ್ಶ್ವನಾಥ. ಇವರನ್ನು ನಿಜವಾದ ಸ್ಥಾಪಕ ಅಂದರೆ ಜೈನ ಧರ್ಮದ ನಿಜವಾದ ಸ್ಥಾಪಕ ಅಂತಲೂ ಕೂಡ ಕರೀತಾರಂತೆ. ಲಾಸ್ಟ್ ಇಪ್ಪತ್ತ್ನಾಲ್ಕನೇ ತೀರ್ಥಂಕರು ಅಂತಂದರೆ ವರ್ಧಮಾನ ಮಹಾವೀರ. ಮಹಾವೀರನ ಮೂಲ ಹೆಸರು ವರ್ಧಮಾನ. ಈ ಮಹಾವೀರನ ಜನನ ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತು. ಇವರ ಜನಿಸಿದ ಸ್ಥಳ ಬಿಹಾರದ ವೈಶಾಲಿ ಸಮೀಪ ಕುಂದಗ್ರಾಮ ಅಥವಾ ಕುಂಡಲಿ ಗ್ರಾಮ. ಮಹಾವೀರನ ತಂದೆಯ ಹೆಸರು ಸಿದ್ಧಾರ್ಥ. ಇವರು ಕ್ಷತ್ರಿಯ ಕುಲವೊಂದರ ಮುಖ್ಯಸ್ಥರಾಗಿದ್ದರಂತೆ. ನಂತರ ಮಹಾವೀರನ ತಾಯಿಯ ಹೆಸರು ರಾಣಿ ತ್ರಿಶಲಾದೇವಿ. ವರ್ಧಮಾನ ಮಹಾವೀರನ ಹೆಂಡತಿಯ ಹೆಸರು ಯಶೋಧ. ಮಗಳ ಹೆಸರು ಅನೋಜ್ಯ ಅಥವಾ ಪ್ರಿಯದರ್ಶಿನಿ. ಮಹಾವೀರನ ಗುರು ಗೋಸಾಲ ಸಾರಿಪುತ್ರ. ಮಹಾವೀರನ ಶಿಷ್ಯರನ್ನು ಗಣಧರರು ಎಂದು ಕರೆಯುತ್ತಿದ್ದರಂತೆ. ಶಿಷ್ಯರೆಷ್ಟು ಜನ ಅಂತಂದರೆ ಹನ್ನೊಂದು ಜನ ಶಿಷ್ಯರಿದ್ದರು. ಮಹಾವೀರನ ನಿಧನ ಆಗಿದ್ದು ಬಿಹಾರದ ರಾಜಗೃಹ ಸಮೀಪ ಪಾವಪುರಿ ಎಂಬಲ್ಲಿ ಅವರು ನಿಧನವನ್ನು ಹೊಂದ್ತಾರೆ. ಅವರು ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ವರ್ಷ ಕ್ರಿಸ್ತಪೂರ್ವ ಐದುನೂರ ಇಪ್ಪತ್ತೇಳು. ಈ ಜೈನ ಧರ್ಮದಲ್ಲಿ ಎರಡು ಪಂಗಡಗಳಿವೆ. ಆ ಎರಡು ಪಂಗಡಗಳಂದರೆ ಶ್ವೇತಾಂಬರರು ಮತ್ತು ದಿಗಂಬರರು. ಶ್ವೇತಾಂಬರರು ಅಂತಂದರೆ ಬಿಳಿಯ ಬಟ್ಟೆ ಧರಿಸ್ತಾ ಇದ್ದಂಥವರನ್ನು ಶ್ವೇತಾಂಬರರು ಅಂತ ಕರಿತಾ ಇದ್ದರು. ಅವರು ಪಾರ್ಶ್ವನಾಥನ ಅನುಯಾಯಿಗಳಾಗಿದ್ದರು. ಹಾಗೆ ದಿಗಂಬರರು ಅಂತಂದರೆ ಅವರು ಬಟ್ಟೆಯನ್ನೇ ಧರಿಸ್ತಾ ಇರಲಿಲ್ಲಂತೆ. ಅವರನ್ನು ದಿಗಂಬರರು ಅಂತ ಕರಿತಾ ಇದ್ದರು. ಅವರು ಮಹಾವೀರನ ಅನುಯಾಯಿಗಳಾಗಿದ್ದರು. ಹಾಗೆ ಭಾರತದ ಅತಿ ಎತ್ತರದ ಕಲ್ಲಿನ ವಿಗ್ರಹವಾದ ಜೈನ ಸಂತ ಗೊಮ್ಮಟೇಶ್ವರನ ವಿಗ್ರಹ ಹಾಸನದ ಶ್ರವಣಬೆಳಗೊಳದಲ್ಲಿದೆ. ಆ ಗೊಮ್ಮಟೇಶ್ವರ ವಿಗ್ರಹವನ್ನು ಇವರು ಜೈನ ಧರ್ಮದವರೇ ನಿರ್ಮಾಣ ಮಾಡಿದ್ದು.
ಕರ್ನಾಟಕದ ಶ್ರವಣಬೆಳಗೊಳವನ್ನು ಜೈನರ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಅಂತಲೇ ಕರೀತಾರೆ. ಇಷ್ಟು ಮಾಹಿತಿ ಜೈನ ಧರ್ಮದ್ದಾಯಿತು. ನಂತರ ಬೌದ್ಧ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಬೌದ್ಧ ಧರ್ಮದ ಸ್ಥಾಪಕರು ಗೌತಮ ಬುದ್ಧ. ಇವರು ಜನಿಸಿದ ವರ್ಷ ಕ್ರಿಸ್ತಪೂರ್ವ ಐದುನೂರ ಅರವತ್ತ್ಮೂರು. ಸ್ಥಳ ನೇಪಾಳದ ಕಪಿಲವಸ್ತು ಸಮೀಪ ಲುಂಬಿನಿ ವನದಲ್ಲಿ ಗೌತಮ ಬುದ್ಧ ಜನಿಸ್ತಾನೆ. ಗೌತಮ ಬುದ್ಧನ ತಂದೆಯ ಹೆಸರು ಶುದ್ಧೋಧನ. ಇವರು ಕಪಿಲವಸ್ತುವಿನ ಶಾಕ್ಯ ಕುಲದ ಮುಖಂಡನಾಗಿದ್ದರಂತೆ. ಹಾಗೆ ತಾಯಿಯ ಹೆಸರು ಮಾಯಾದೇವಿ. ಇವರು ಕೋಸಲ ರಾಜವಂಶದ ರಾಜಕುಮಾರಿಯಾಗಿದ್ದರು. ಹಾಗೆ ಗು ಗೌತಮ ಬುದ್ಧನ ಸಾಕು ತಾಯಿಯ ಹೆಸರು ಮಹಾಪ್ರಜಾಪತಿ ಗೌತಮಿ. ಹೆಂಡತಿಯ ಹೆಸರು ಯಶೋಧರ. ಮಗ ರಾಹುಲ. ಗೌತಮ ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ. ಅಂದರೆ ಆ ಗೌತಮ ಬುದ್ಧ ಹುಟ್ಟಿದ ತಕ್ಷಣ ಅವರ ತಂದೆ ಇಟ್ಟ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಮಹರ್ಷಿ ಅಂತಂದರೆ ಅಸಿತ ಮಹರ್ಷಿ ಅಂತೆ. ಹಾಗೆ ಇವರ ನೆಚ್ಚಿನ ಶಿಷ್ಯೆ ಕಿಸಾ ಗೌತಮಿ, ನೆಚ್ಚಿನ ಶಿಷ್ಯ ಆನಂದ. ಹಾಗೆ ಬುದ್ಧನಿಂದ ಮನ ಪರಿವರ್ತನೆ ಹೊಂದಿದ ರಾಕ್ಷಸ ಯಾರಂತಂದರೆ ಅಂಗುಲಿ ಮಾಲ. ಗೌತಮ ಬುದ್ಧನ ಇತರ ಹೆಸರುಗಳು ಅಂತಂದರೆ ಶಾಕ್ಯಮುನಿ ಮತ್ತು ತಥಾಗತ. ತಥಾಗತ ಅಂತಂದರೆ ಸತ್ಯವನ್ನು ಅರಿತವರು. ಬುದ್ಧನ ಸಮಕಾಲೀನ ಮಗಧ ದೊರೆ ಬಿಂಬಸಾರ. ಗೌತಮ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳ ಬಿಹಾರದ ಗಯಾ. ಮೂವತ್ತೈದನೇ ವಯಸ್ಸಿನಲ್ಲಿ ಅವರಿಗೆ ಜ್ಞಾನೋದಯವಾಗುತ್ತೆ. ಹಾಗೆ ಗೌತಮ ಬುದ್ಧನು ಮೊದಲು ಬೋಧನೆ ಮಾಡಿದ ಸ್ಥಳ ಬನಾರಸ್ ಅಥವಾ ವಾರಣಾಸಿ ಸಮೀಪ ಸಾರನಾಥದ ಜಿಂಕೆವನ. ಗೌತಮ ಬುದ್ಧನು ಸಾರನಾಥದ ಜಿಂಕೆವನದಲ್ಲಿ ನೀಡಿದ ಮೊದಲ ಉಪದೇಶವನ್ನು ಧರ್ಮಚಕ್ರ ಪ್ರವರ್ತನ ಎಂದು ಕರೀತಾರೆ. ಹಾಗೆ ಗೌತಮ ಬುದ್ಧನನ್ನು ಏಷ್ಯಾದ ಬೆಳಕು ಅಂತ ಕರೆದವರು ಎಡ್ವಿನ್ ಅರ್ನಾಲ್ಡ್. ಬುದ್ಧನು ನಿಧನ ಹೊಂದಿದ ಸ್ಥಳ ಉತ್ತರ ಪ್ರದೇಶದ ಕುಶಿನಗರ. ಎಂಬತ್ತನೇ ವಯಸ್ಸಿನಲ್ಲಿ ಅವರು ನಿಧನವನ್ನು ಹೊಂದ್ತಾರೆ. ನಿಧನ ಹೊಂದಿದ ವರ್ಷ ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತ್ಮೂರು.
ಹಾಗೆ ತ್ರಿಪಿಟಕಗಳು ಅಂತ ಬರ್ತವೆ, ಅದು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದೆ. ಈ ತ್ರಿಪಿಟಕಗಳು ಪಾಳಿ ಭಾಷೆಯಲ್ಲಿ ಕಂಡುಬರುತ್ತೆ. ಆ ಮೂರು ಪಿಟಕಗಳು ಯಾವಂತಂದರೆ ಒಂದು ಸುತ್ತ ಪಿಟಕ, ವಿನಯ ಪಿಟಕ, ಅಭಿಧಮ್ಮ ಪಿಟಕ. ಈ ಮೂರು ಪಿಟಕಗಳು, ತ್ರಿಪಿಟಕಗಳು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದೆ. ಕರ್ನಾಟಕದಲ್ಲಿ ಬುದ್ಧ ವಿಹಾರ ಇರೋದು ಕಲಬುರಗಿಯಲ್ಲಿ. ಹಾಗೆಯೇ ಈ ಬೌದ್ಧ ಧರ್ಮವು ವ್ಯಾಪಕವಾಗಿ ಪ್ರಚಾರವಾಗಲು ಕಾರಣವಾದ ಭಾಷೆ ಅಂತಂದರೆ ಅದು ಪಾಳಿ ಭಾಷೆ. ಸೊ ಇಷ್ಟು ಮಾಹಿತಿ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ್ದು. ಸೊ ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.